ಕ್ಷೌರಿಕ ವೃತ್ತಿಗೆ ಮಳಿಗೆ ಹರಾಜು ನಿರಾಕರಣೆ ಖಂಡಿಸಿ ಪ್ರತಿಭಟನೆ. ರಾಯಚೂರು ಜಿಲ್ಲೆಯಲ್ಲಿ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತ ಆಡಳಿತ ಮಂಡಳಿಯ ಮಳಿಗೆ ಹರಾಜು ಪ್ರಕಟಣೆಯಲ್ಲಿ ಕಟಿಂಗ್ ಶಾಪ್ ಅವಕಾಶ ನೀಡುವುದಿಲ್ಲವೆಂದು ಹೋರಾಡಿದ್ದು, ಇದರಿಂದ ಸಮಾಜಕ್ಕೆ ಮತ್ತು ವೃತ್ತಿಗೆ ಅವಮಾನ ಮಾಡಿದ್ದನ್ನು ಖಂಡಿಸಿ ಜಿಲ್ಲಾ ಹಡಪದ ಅಪ್ಪಣ್ಣ ಸಮಾಜ ಸೇವಾ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ನಗರದ ಗಂಜ್ ವೃತ್ತದಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ವಿರುದ್ಧ ಘೋಷಣೆ ಹಾಕಿದರು. ಕ್ಷೌರಿಕ ವೃತ್ತಿಗೆ ಮಳಿಗೆ ಹರಾಜು ಮಾಡುವುದಿಲ್ಲವೆಂದು ಆದೇಶಿಸಿ ಸಮಾಜಕ್ಕೆ ಮತ್ತು ವೃತ್ತಿಗೆ ಅವಮಾನ ಮಾಡಿದ್ದನ್ನು ಖಂಡಿಸಿದರು. ಕಟಿಂಗ್ ಶಾಪ್ ತೆಗೆಯಲು ಅವಕಾಶವಿಲ್ಲವೆಂದು ಷರತ್ತು ವಿಧಿಸುತ್ತಿದ್ದ ಸರ್ಕಾರದ ಮಳಿಗೆಯಲ್ಲಿ ಕ್ಷೌರ ಸೇವೆ ಮಾಡಲು ನಿರಾಕರಿಸಿದ್ದು ವೃತ್ತಿಗೆ ಅವಮಾನ ಮಾಡಿದ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಆಡಳಿತ ಮಂಡಳಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಸರ್ಕಾರದ ಮಳಿಗೆಯಲ್ಲಿ ಕ್ಷೌರ ಸೇವೆ ಮಾಡಲು ಅವಕಾಶ ನೀಡುವುದಿಲ್ಲವೆಂದು ಪತ್ರಿಕಾ ಪ್ರಕಟಣೆ ಹೊರಡಿಸಿ ಇಡೀ ಕ್ಷೌರಿಕ ಸಮಾಜಕ್ಕೆ ಮತ್ತು ವೃತ್ತಿಗೆ ಅವಮಾನ ಮಾಡಿದ್ದು ಸಾಮಾಜಿಕ ಬಹಿಷ್ಕಾರ, ಬಹಿರಂಗ ಮೌಢ್ಯದ ಪ್ರತಿಪಾದನೆಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಮಳಿಗೆ ಬಾಡಿಗೆ ನೀಡಬೇಕು, 10,000 ರೂಪಾಯಿ ಮುಂಗಡ ಹಣ, 3,000 ರೂಪಾಯಿ ಬಾಡಿಗೆ ವಿಧಿಸಬೇಕು. ಇಲ್ಲವಾದರೆ ಅಧಿಕಾರಿಗಳಿಗೆ, ನಿರ್ದೇಶಕರುಗಳಿಗೆ ಕಟಿಂಗ್ ನಿಷೇಧಿಸಲಾಗುತ್ತದೆ. ಪಿಕಾರ್ಡ್ ಬ್ಯಾಂಕ್ ಮೇಲೆ ಸ್ವಯಂ ಪ್ರೇರಿತರಾದರೂ ದೂರು ದಾಖಲಿಸಿ ಕ್ರಮ ವಹಿಸಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಗದ್ಯಪ್ಪ, ಅಮರಪ್ಪ ಅಮೀನಗಡ, ಜಗನ್ನಾಥ್, ಶರಣಬಸವ, ಮುತ್ತಣ್ಣ, ಭೀಮಣ್ಣ, ಧನಂಜಯ್, ಗುಂಡಪ್ಪ, ತಿಪ್ಪಣ್ಣ, ನಾಗರಾಜ್, ಮಹಾದೇವ್, ಅಯ್ಯಪ್ಪ, ಬೂದ್ಯಪ್ಪ, ಅಮರೇಶ್, ದೇವೇಂದ್ರಪ್ಪ, ಪ್ರಭು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.
ಈ ಹೋರಾಟದ ಉದ್ದೇಶ ಏನಪ್ಪ ಅಂದರೆ, ಪಿಕಾರ್ಡ್ ಬ್ಯಾಂಕ್ನವರು ಮಳಿಗೆಯನ್ನು ಹರಾಜು ಮಾಡುವ ಸಂದರ್ಭದಲ್ಲಿ ಕಟಿಂಗ್ ಶಾಪು, ಒಂದು ಬಾರ್ ಶಾಪು, ಒಂದು ಮಟನ್ ಅಂಗಡಿ, ಮೂರು ಅಂಗಡಿಗೆ ಮಳಿಗೆ ಕೊಡಂಗಿಲ್ಲ ಅಂತೇಳಿ ಒಂದು ಹೇಳಿಕೆ ನೀಡಿದ್ದಾರೆ. ಈ ಹೇಳಿಕೆ ವಿರುದ್ಧ ನಮ್ಮ ಹೋರಾಟ ಇವತ್ತು. ಈ ಹೋರಾಟ ಎದಕ್ಕಪ್ಪ ಅಂದರೆ, ಒಂದು ಜಾತಿ ಆಗಲಿ, ಒಂದು ಸಮುದಾಯ ಆಗಲಿ ವಿರೋಧ ಮಾಡೋದು ಕಾನೂನು ದೃಷ್ಟಿಯಿಂದ ಅಪರಾಧ.